ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ರೆ MSR Cric Zone Kannada YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಏನು ಮ್ಯಾಚ್ ಗುರು ಇದು ಯಪ್ಪ! ಬಾಲರ್ಸ್ಗಳಿಗಂತೂ ಹುಚ್ಚು ನಾಯಿಗೆ ಹೊಡೆದಂಗೆ ಹೊಡೆದಿದ್ದಾರೆ. ಅದು SRH batsman ಆದರೂ ಆಗಿರ್ಬೋದು, MI ಬ್ಯಾಟ್ಸ್ಮನ್ಗಳಾದರೂ ಆಗಿರ್ಬೋದು, ಬಾಲರ್ಸ್ಗಳಿಗೆ ಬೆಲೆನೇ ಇಲ್ವಾ ಗುರು? ಎಂಥ ವಿಕೆಟು ಗುರು ಅದು! ಈ ರೇಂಜ್ಗೆ ಬ್ಯಾಟಿಂಗ್ ಪಿಚ್ ಮಾಡೋದು ಯಪ್ಪ, ಎಂಥ ಶಾಟ್ಗಳು! ಅಲ್ಲಿ ನೋಡ್ತಾ ಇದ್ರೆ ಗ್ರೌಂಡಲ್ಲಿ ಅದು ಬಾಲ್ ನಿಲ್ತಾನೆ ಇಲ್ಲ. ಹಾಕ್ದಂಗೆ ಹಾಕ್ದಂಗೆ ಕ್ರೌಡ್ ಹತ್ರನೇ ಹೋಗ್ತಾ ಇದೆ. ಅದು ಎಷ್ಟು ಬಾಲ್ ಚೇಂಜ್ ಮಾಡಿದಾರೋ ಗೊತ್ತಿಲ್ಲ. ಬಟ್ RCB record ಅಂತೂ ಬ್ರೇಕ್ ಮಾಡಿದ್ರು ಗುರು. ಹೈಯೆಸ್ಟ್ ಸ್ಕೋರ್ ಇನ್ IPL ಹಿಸ್ಟ್ರಿನಲ್ಲಿ 263 ಇತ್ತು. 2013ರಲ್ಲಿ ಪುಣೆ ವಾರಿಯರ್ಸ್ ಇಂಡಿಯಾ ಮೇಲೆ ಹೊಡೆದಿದ್ರು. ಬಟ್ ಅದನ್ನು 11 ವರ್ಷ ಆದಮೇಲೆ SRH ಅವರು ಇವತ್ತು ಬ್ರೇಕ್ ಮಾಡಿದ್ದಾರೆ. ಬ್ರೇಕ್ ಮಾಡಿದ್ದಾರೆ ಅಂದರೆ ಹೆಂಗೆ ಬ್ರೇಕ್ ಮಾಡಿದ್ದಾರೆ ಗುರು! 63 ಇರೋದನ್ನ ಹೈಯೆಸ್ಟು 263, 277 ತೊಗೊಂಡು ಹೋಗಿದ್ದಾರೆ. 11 ವರ್ಷ ಬೇಕಾಯ್ತು ಈ ಒಂದು ರೆಕಾರ್ಡ್ನ ಮುರಿಯೋಕ್ಕೆ. ಸೊ ಇನ್ನು ಈ ರೆಕಾರ್ಡ್ ಮುರಿಯೋಕ್ಕೆ ಅದು ಇನ್ನೂ ಅದು ಎಷ್ಟು ವರ್ಷ ತೊಗೊತಾರೋ ಗೊತ್ತಿಲ್ಲ. ನೆಕ್ಸ್ಟ್ ಏನಾದರೂ ಬ್ರೇಕ್ ಮಾಡಬೇಕು ಅಂದರೆ ಈ ಥರದ ಒಂದು ಫ್ಲ್ಯಾಟ್ ಆಗಿರುವಂಥ ಪಿಚ್ ಮಾಡಿದ್ರೇ ಬ್ರೇಕ್ ಆಗೋದು, ಇಲ್ಲ ಅಂತಂದರೆ ತುಂಬ ಕಷ್ಟ ಇದೆ. ಸೊ ಗೊತ್ತಿಲ್ಲ, ಇವಾಗ RCBದಂತೂ ರೆಕಾರ್ಡ್ ಬ್ರೇಕ್ ಆಗಿದೆ. ಅದೊಂದು ಬೇಜಾರು ಗುರು. ನಾವು ಇಲ್ಲಿವರೆಗೂ ಹೇಳ್ಕೊಂಡು ಬರ್ತಾ ಇದ್ವಿ, ನಮ್ಮದೇ ಗುರು ಹೈಯೆಸ್ಟು ಮತ್ತು ಲೋವೆಸ್ಟು ನಮ್ಮದೇ ಅಂತ ಹೇಳ್ತಿದ್ವಿ. ಬಟ್ ಇವಾಗ ಹೈಯೆಸ್ಟ್ ನಾವು ಹೇಳಲಿಕ್ಕಾಗಲ್ಲ, ಯಾಕಂತಂದರೆ ಆಲ್ರೆಡಿ ಬ್ರೇಕ್ ಮಾಡಾಗಿದ್ದಾರೆ ಇವಾಗ SRH ಅವರು. ಸೊ ಲೋವೆಸ್ಟ್ ರೆಕಾರ್ಡ್ ಒಂದು ಮಾತ್ರ ಮಡಿಕೊಂಡಿದ್ದೀವಿ ಅಷ್ಟೇ, 49. ಸೊ ಅದನ್ನಾದ್ರೂ ಈ ಬ್ರೇಕ್ ಮಾಡಲಿ ಯಾವನಾದರೂ, ಯಾಕಂದರೆ ಇವಾಗ ಲೋ ಇಟ್ಕೊಂಡು ಏನು ಮಾಡೋಣ ನಾವು, ಅದೊಂದು ಅವಮಾನ ಅನ್ನೋ ರೀತಿಯಲ್ಲಿ ನಮಗೆ. ಬಟ್ SRH batsman, ಅದರಲ್ಲೂ ಟ್ರೇವಿಸ್ ಹೆಡ್ಗೆ ನಾವು ಫಸ್ಟು SRH team ಕಡೆಯಿಂದ ಒಂದು ಅಪ್ರಿಸಿಯೇಷನ್ ಬರಲೇಬೇಕು. ಯಾಕಂತಂದರೆ ಅವ್ರು ಸ್ಟಾರ್ಟ್ ಮಾಡಿರೋ ರೀತಿ ಹಂಗಿದೆಯಲ್ಲ, ಹೆವಿ ಅಗ್ರೆಷನಲ್ಲೇ ಸ್ಟಾರ್ಟ್ ಮಾಡಿದ್ರು ಅವರು. ಗೊತ್ತಿತ್ತು ಅನ್ಸುತ್ತೆ ಅವ್ರಿಗೆ, ಇದು ಬ್ಯಾಟಿಂಗ್ ಪಿಚ್ಚು, ಇದರಲ್ಲಿ ನಾವು ಏನಿದ್ರು ಕೂಡ ಒಂದು 220 ಮೇಲೆ ಹೊಡಿಲೇಬೇಕು ಅಂತ. ಸೊ ಅದೇ ಒಂದು ಇಂಟೆನ್ಷನ್ ಇಟ್ಕೊಂಡು ಅವರು ಎವ್ರಿ ಬಾಲು ಕೂಡ ಹಿಟ್ ಮಾಡಿದ್ರು. ಅದು ಟಚ್ ಕೂಡ ಹಂಗೆ ಆಗ್ತಾ, ಯಾಕಂದ್ರೆ ಮೊದಲೇ ಬ್ಯಾಟಿಂಗ್ ಪಿಚ್ ಇರೋದ್ರಿಂದ ತುಂಬ ಅದು ಬ್ಯಾಟಿಂಗ್ ಸರಿಯಾಗಿ ಬರ್ತಾಯಿತ್ತು. ಬ್ಯಾಟ್ ಟಚ್ ಮಾಡಿದ್ರೆ ಸಾಕು, ಸಿಕ್ಸು ಬೌಂಡ್ರಿ ಹೋಗ್ತಾ ಇತ್ತು. ಬಟ್ ಮಯಾಂಕ್ ಅಗರ್ವಾಲ್ ಆ ಟಚಲ್ಲಿ ಇರಲಿಲ್ಲ ಅನ್ಸುತ್ತೆ, ಬೇಗ ಔಟ್ ಆದರು. ಬಟ್ ಟ್ರೇವಿಸ್ ಹೆಡ್ದು ಕೂಡ ಒಂದು ಟಿಮ್ ಡೇವಿಡ್ ಅವರು ಒಂದು ಕ್ಯಾಚ್ನ ಬಿಟ್ಟರು. ಸೊ ಅದಕ್ಕೋಸ್ಕರ ಅಲ್ಲೊಂದು ಜೀವದಾನ ಸಿಕ್ತು ಅವ್ರಿಗೆ. ಬಟ್ ನಿಜವಾಗ್ಲೂ ಅದಾದ್ಮೇಲಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಬ್ಯಾಟಿಂಗ್ ಬಂತು SRH ಕಡೆಯಿಂದ. ಆಮೇಲೆ ನೆಕ್ಸ್ಟ್ ಬಂದಂಥ ಮಯಾಂಕ್ ಅಗರ್ವಾಲ್ ಔಟ್ ಆಗಿದ್ದಾದ್ಮೇಲೆ ಇವ್ರು ಬಂದರು, ಅಭಿಷೇಕ್ ಶರ್ಮಾ. ಅವರು ಕೂಡ ಇನ್ನೂ ಅಗ್ರೆಷನಲ್ಲಿ ಆಡಿದ್ರು. ಟ್ರೇವಿಸ್ ಹೆಡ್ ಏನು ಆಡ್ತಾಯಿದ್ರು, ಅವರು ಡಬಲ್ ಅನ್ನೋ ರೀತಿಯಲ್ಲಿ ಅವರು ತುಂಬ ಚೆನ್ನಾಗಿ ಹೊಡೆದ್ರು. ಟ್ರೇವಿಸ್ ಹೆಡ್ ಔಟ್ ಆಗ್ತಾರೆ 62 ರನ್ಸ್ಗೆ, 24 ಬಾಲಲ್ಲಿ ಹೊಡಿತಾರೆ. ಬಟ್ ಭಯಂಕರ ಬ್ಯಾಟಿಂಗ್ ಗುರು. ಅಭಿಷೇಕ್ ಶರ್ಮಾ ಅಷ್ಟೇ, 63 ರನ್ನು 23 ಬಾಲ್ಗೆ. ನೆಕ್ಸ್ಟ್ ಬಂದಂಥ ಮಾರ್ಕ್ರಮ್ ಕೂಡ ಅಷ್ಟೊಂದು ಹೈ ಸ್ಟ್ರೈಕ್ ರೇಟಲ್ಲಿ ಆಡಿಲ್ಲ ಅಂದರೂ ಕೂಡ ಒಂದು ಒಳ್ಳೆ ಒಂದು ಪಾರ್ಟ್ನರ್ಶಿಪ್ ಆಯಿತು ಕ್ಲಾಸೆನ್ ಜೊತೆಗೆ. ಕ್ಲಾಸೆನ್ ಅಂತೂ ಮಾತಾಡೋಂಗೆ ಇಲ್ಲ. ಈ ಸೀಸನ್ನಲ್ಲಂತೂ ಸಿಕ್ಕಾಪಟ್ಟೆ ಒಂದು ಫಾರ್ಮಲ್ಲಿ ಬಂದಿರೋದು. ಹೆವಿ ಸ್ಟ್ರೈಕ್ ರೇಟು, 235 ಸ್ಟ್ರೈಕ್ ರೇಟಲ್ಲಿ 80 ರನ್ ಹೊಡಿತಾರೆ 34 ಬಾಲ್ಗೆ. ಕೊನೆಗೆ ಹೈದರಾಬಾದ್ ಸ್ಕೋರ್ ಬಂದ್ಬಿಟ್ಟು 277 ಫಾರ್ 3 20 ಓವರ್ಸಲ್ಲಿ.
ಇನ್ನು MI ಬೌಲರಲ್ಲಂತೂ ಯಾರೂ ಕೂಡ ಅಂತ ಎಫೆಕ್ಟಿವ್ ಕಾಣಲೇ ಇಲ್ಲ. ಸ್ವಲ್ಪ ಮಟ್ಟಿಗೆ ಹೋಲಿಸ್ಕೊಂಡ್ರೆ ಬುಮ್ರಾ ಅವರು, ಬಟ್ ಬುಮ್ರಾಗೂ ಕೂಡ ಕೊನೆಯಲ್ಲಿ ತುಂಬ ಹೊಡೆದ್ಬಿಟ್ರು ಗುರು. ಬಟ್ ಅದು ಯಾವ ಬೌಲಿಂಗ್ ಇದರಲ್ಲಿ ಬಂದಿದ್ದಾರೋ ಗೊತ್ತಿಲ್ಲ. MIಯಿಂದ ಯಾರು ನಮ್ಮ ಕ್ಯಾಪ್ಟನ್ ಆದಂಥ ಹಾರ್ದಿಕ್ ಪಾಂಡ್ಯ, ಒಳ್ಳೊಳ್ಳೆ ಟ್ಯಾಲೆಂಟ್ಗಳಿದ್ದಾವೆ ಅವ್ರ ಹತ್ರ. ಆಕಾಶ್ ಮಧ್ವಾಳ್ ಅಂತ ಅನ್ಸುತ್ತೆ ಆ ಒಬ್ಬ ಬೌಲರ್, ಲಾಸ್ಟ್ ಟೈಮ್ ತುಂಬ ಒಳ್ಳೆ ಬೌಲಿಂಗ್ ಮಾಡಿದರು ಸೊ GT ಮೇಲೆ. ಸೊ 4-5 ವಿಕೆಟ್ ತೆಗೆದಿದ್ರು. ಅಂಥವ್ರನ್ನೆಲ್ಲ ಬಿಟ್ಬಿಟ್ಟು ಯಾರೋ ಫಾರಿನರ್ ಎಲ್ಲ ಯಾರೋ 17 ವರ್ಷದ ಹುಡುಗಂಗೆಲ್ಲ ಚಾನ್ಸ್ ಕೊಟ್ಟಿದ್ದಾರೆ. ಸೊ ಅವ್ರು ಸಿಕ್ಕಾಪಟ್ಟೆ ಹೊಡೆಸ್ಕೊಂಡ್ರು. 4 ಓವರ್ಗೆ 60 ರನ್ ಮಫ್ಕಾ ಅಂತ ಯಾರೋ ಹೊಸ ಬೌಲರು 17 ವರ್ಷದ ಹುಡುಗನಿಗೆ, ಸೊ ಅವ್ನು ಹೊಡೆಸ್ಕೊಂಡ. ಇನ್ಕ್ಲೂಡಿಂಗ್ ಹಾರ್ದಿಕ್ ಪಾಂಡ್ಯ ಕೂಡ 12 ರನ್ ರೇಟಲ್ಲಿ ಅವರು ಹೊಡೆಸ್ಕೊಂಡ್ರು. ಸೊ ಯಾರು ಕೂಡ ಅಷ್ಟೇ, ಯಾರು ನಿಲ್ಲೇ ಇಲ್ಲ. ಇಂಡಿಯನ್ ಟ್ಯಾಲೆಂಟ್ಗೆ ಒಂದು ಚಾನ್ಸ್ ಕೊಡೋದು ಬಿಟ್ಬಿಟ್ಟು ಯಾರ್ಯಾರಿಗೋ ಕೊಡ್ತಾರೆ, ಈ ರೀತಿನಲ್ಲಿ ಆಗೋಗುತ್ತೆ. ಸೊ ಇಲ್ಲಿ ಯಾಕೋ ಏನೂ ಸರಿ ಇಲ್ಲ ಅಂತ ಅನ್ನಿಸ್ತಿದೆ MI ಒಂದು ಕ್ಯಾಂಪಲ್ಲಿ. ಸೊ ಹಾರ್ದಿಕ್ ಪಾಂಡ್ಯ ಒಂದು ಇದ್ರ ಆದಮೇಲೆ, ಬಟ್ ಇವರು ಕೂಡ ಏನು ಸೆಕೆಂಡ್ ಬ್ಯಾಟಿಂಗ್ ಶುರು ಮಾಡಿದ್ರು. ಸೊ ಒಂದು ಒಳ್ಳೆ ಇಂಟೆಂಟ್ ಇಟ್ಕೊಂಡೇ ಸ್ಟಾರ್ಟ್ ಮಾಡಿದ್ರು. ರೋಹಿತ್ ಶರ್ಮಾ ಆ್ಯಂಡ್ ಇಶಾನ್ ಕಿಶನ್ ಕೂಡ ತುಂಬ ಒಳ್ಳೆ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ರು. ಯಾಕಂತಂದರೆ ಅಲ್ಲಿ ಬ್ಯಾಟಿಂಗ್ ಪಿಚ್ ಇರೋದ್ರಿಂದ ಎವ್ರಿ ಬಾಲಲ್ಲೂ ಕೂಡ ಹಿಟ್ ಮಾಡುವಂಥ ಅವಕಾಶ ಇತ್ತು. ಹಿಟ್ ಮಾಡಿದ್ರೆ ಬೌಂಡ್ರಿ ಕೂಡ ಹೋಗ್ತಾ ಇತ್ತು. ಇಶಾನ್ ಕಿಶನ್ ಅಂತೂ ಭುವನೇಶ್ವರ್ ಕುಮಾರ್ ಅವರ ಎರಡನೇ ಓವರಲ್ಲಿ ಸಖತ್ತಾಗಿ ಹೊಡೆದ್ರು. ತುಂಬ ಒಂದು ರನ್ಸ್ಗಳು ಬಂತು ಅಲ್ಲಿ, ಸಿಕ್ಸು ಬೌಂಡ್ರಿ ಬರುತ್ತಿರೋ ಟೈಮಲ್ಲೇ ಇಶಾನ್ ಕಿಶನ್ ಅವರು ಔಟ್ ಆಗ್ತಾರೆ. ಸೊ ಇಶಾನ್ ಕಿಶನ್ ಔಟ್ ಆಗಿದ್ದಾದ್ಮೇಲೆ ಎಲ್ಲೋ ಸ್ವಲ್ಪ ರನ್ ರೇಟು ಕುಸಿಯುತ್ತೆ. ನೆಕ್ಸ್ಟ್ ಬಂದಂಥ ನಮನ್ ಧೀರ್ ಅವರು, ಸೊ ಅವರು ಕೂಡ ಒಂದು 30 ರನ್ ಹೊಡಿತಾರೆ. ನೆಕ್ಸ್ಟ್ ರೋಹಿತ್ ಶರ್ಮಾ ಕೂಡ ಔಟ್ ಆಗಿ ಹೋಗ್ತಾರೆ. ಸೊ ಇಲ್ಲಿ ಇವರಿಬ್ಬರು ಓಪನರ್ಸ್ ಔಟ್ ಆಗಿದ್ದಾದ್ಮೇಲೆ ಎಲ್ಲೋ ಸ್ವಲ್ಪ MI ಗೆಲ್ಲುವಂಥ ಚಾನ್ಸ್ ತುಂಬ ಕಡಿಮೆ ಅಂತ ಅನಿಸ್ತಾ ಇತ್ತು. ಬಟ್ ನಮನ್ ಧೀರು ಮತ್ತು ತಿಲಕ್ ವರ್ಮಾ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ಪು, ತುಂಬ ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲೇ ಒಂದು 10 ಓವರ್ಗೆ 140 ರನ್ನನ್ನು ಗಳಿಸ್ತಾರೆ. ಬಟ್ ಇನ್ನೂ ಒಂದು ಅವಕಾಶ ಇತ್ತು, ಯಾಕಂತಂದರೆ 10 ಓವರ್ಗೆ 140 ಬಂದಿದೆ ಅಂತಂದರೆ ಇನ್ನು 10 ಓವರ್ಗೆ ಇನ್ನೂ ಚೇಸ್ ಮಾಡ್ಬೋದು ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಇದ್ದರು. ಬಟ್ ನೆಕ್ಸ್ಟಲ್ಲಿ ನಮನ್ ಧೀರ್ ಕೂಡ ಔಟ್ ಆಗ್ತಾರೆ. ನೆಕ್ಸ್ಟ್ ಬಂದಂಥ ಹಾರ್ದಿಕ್ ಪಾಂಡ್ಯ, ಎಲ್ಲೋ ಹಾರ್ದಿಕ್ ಪಾಂಡ್ಯದಿಂದನೇ ಸ್ವಲ್ಪ ಎಲ್ಲೋ ಗೇಮ್ ಸ್ವಲ್ಪ ತುಂಬ ಡೌನ್ ಆಯಿತು ಅಂತ ಅನಿಸುತ್ತೆ ನನಗೆ. ಯಾಕಂತಂದರೆ ಎಲ್ಲರೂ ಕೂಡ ಒಂದು 200 ಸ್ಟ್ರೈಕ್ ರೇಟಲ್ಲೇ ಹೊಡಿತಾ ಇದ್ರು. ತಿಲಕ್ ವರ್ಮಾ ಕೂಡ ಸ್ಪಿನ್ನರ್ಗೆ ಚೆನ್ನಾಗಿ ಬೌಂಡ್ರಿ ಹೊಡಿತಾ ಇದ್ರು. ಬಟ್ ಹಾರ್ದಿಕ್ ಪಾಂಡ್ಯ ಬಂದಾದಮೇಲೆ ರನ್ ಬರಲೇ ಇಲ್ಲ. ಯಾಕಂತಂದರೆ ಅವ್ರದ್ದು ಸ್ಟ್ರೈಕ್ ರೇಟ್ ನೋಡಿದ್ರೆ 24 ರನ್ ಹೊಡೆದಿರೋದು 20 ಬಾಲ್ಗೆ. ಸೊ ಇಂಥ ಒಂದು ಹೈ ಸ್ಕೋರಿಂಗ್ ಟಾರ್ಗೆಟ್ ಚೇಸ್ ಮಾಡ್ತಿರೋ ಟೈಮಲ್ಲಿ 20 ಬಾಲಿಗೆ 24 ರನ್ನು ಅಂತಂದರೆ ತುಂಬ ಒಂದು ಲೋ ಸ್ಟ್ರೈಕ್ ರೇಟ್ ಆಯಿತು. ಸೊ ನೆಕ್ಸ್ಟ್ ಬಂದಂಥ ಟಿಮ್ ಡೇವಿಡ್, ತಿಲಕ್ ವರ್ಮಾ ಔಟ್ ಆಗ್ತಾರೆ. ಸೊ ಅಲ್ಲಿ ಈಗ ತಿಲಕ್ ವರ್ಮಾ ಔಟ್ ಆದಮೇಲಂತೂ ಗೇಮ್ ಗೆಲ್ಲೋದೆಲ್ಲೋ ಸ್ವಲ್ಪ ಕಷ್ಟ ಅಂತಲೇ ಅನ್ನಿಸ್ತಾ ಇತ್ತು. ಟಿಮ್ ಡೇವಿಡ್ ಕೂಡ ಬಂದರು. ಸೊ ಅವರು ಕೂಡ ಒಂದು 22 ಬಾಲಿಗೆ 42 ರನ್ ಹೊಡೆದ್ರು. ಬಟ್ ಹಾರ್ದಿಕ್ ಪಾಂಡ್ಯ ಕೊನೆಗೆ ಔಟ್ ಆಗ್ತಾರೆ. ಸೊ ಅಷ್ಟೊತ್ತಿಗೆ ಆಲ್ರೆಡಿ ಗೇಮ್ SRH ಕಡೆಗೆ ಅದು ಹೋಗಿತ್ತು. ಸೊ ತುಂಬ ಇವ್ರದ್ದು ಸ್ಟ್ರೈಕ್ ರೇಟ್ ಕಡಿಮೆ ಆಯಿತು ಅಂತ ನನಗನ್ಸುತ್ತೆ. ಸೊ ಅದಕ್ಕೋಸ್ಕರ ಕೂಡ ಈ ಒಂದು ಗೇಮಲ್ಲಿ ಅವರು ಹೊರಗಡೆ ಬರಬೇಕಾಯ್ತು ಗೆಲ್ಲೋ ಒಂದು ಚಾನ್ಸಿಂದ. ಸೊ ನೆಕ್ಸ್ಟ್ ಬಂದಂಥ ಶೇಫರ್ಡ್ ಅವರು ಕೂಡ 6 ಬಾಲಿಗೆ 15 ರನ್ನು. ಸೊ ಹಾರ್ದಿಕ್ ಪಾಂಡ್ಯ ಅವರು ಎಲ್ಲೊಂದು ಸ್ವಲ್ಪ ಜಾಸ್ತಿ ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿದಿದ್ರೆ ಏನೋ ಸ್ವಲ್ಪ ಚಾನ್ಸ್ ಇರ್ತಿತ್ತು ಅನ್ಸುತ್ತೆ. ಯಾಕಂದರೆ ಓನ್ಲಿ 31 ರನ್ನಿಂದ ಒಂದು ಗೆದ್ದಿದ್ದಾರೆ ಅಂತಂದರೆ ಬಟ್ ಇನ್ನೂ ಸ್ವಲ್ಪ ಹಾರ್ದಿಕ್ ಪಾಂಡ್ಯದಿಂದ ಇನ್ನೊಂದು ಚೂರು ಒಳ್ಳೆ ಬ್ಯಾಟಿಂಗ್ ಬೇಕಿತ್ತು ಅಂತ ನನಗನ್ಸುತ್ತೆ. ಬಟ್ ತುಂಬ ಇಷ್ಟು ಆದರೂ ಟ್ರೈ ಮಾಡಿದ್ದಾರೆ ಆ ಒಂದು ಬ್ಯಾಟಿಂಗ್ ಪಿಚ್ಚಲ್ಲಿ ಅಂತಂದರೆ ಗ್ರೇಟ್ ಅಂತಲೇ ಹೇಳ್ಬೋದು. ಸೊ ಬಟ್ ಇವರು ಬೌಲಿಂಗಲ್ಲಿ ಸ್ವಲ್ಪ ಏನೋ ವರ್ಕ್ ಮಾಡ್ಬೋದು ಅಂತ ಮಾಡಬೇಕಾಗುತ್ತೆ. ಬೂಮ್ರಾ ಬಿಟ್ಟರೆ ಇನ್ನಂಥ ಬೌಲರ್ ಯಾರೂ ಇಲ್ಲ MI ಕಡೆಗೆ. ಸೊ ಅದು ಬೌಲಿಂಗಲ್ಲಿ ವರ್ಕ್ ಮಾಡಲಿಲ್ಲ ಅಂತಂದರೆ ತುಂಬ ನಮ್ಮ RCB ಕಥೆನೇ ಆಗೋಗ್ಬಿಡುತ್ತೆ. ಅವರು ಬ್ಯಾಟಿಂಗ್ ತುಂಬ ಸ್ಟ್ರಾಂಗ್ ಇದ್ದರೂ ಕೂಡ ಬೌಲಿಂಗಲ್ಲಿ ವೀಕ್ ಇದ್ದರೆ ಸೊ ಮ್ಯಾಚಸ್ನ ಗೆಲ್ಲೋದು ತುಂಬ ಕಷ್ಟ ಆಗುತ್ತೆ. ಸೊ ಅದನ್ನು ಅವ್ರು ತಿದ್ಕೊಬೇಕಾಗತ್ತೆ ಅಂತ ನನಗನ್ಸುತ್ತೆ. ಬಟ್ ಒಂದು ಭಯಂಕರ ಬ್ಯಾಟಿಂಗ್ ಅಂತೂ ಕಂಡಿದ್ದು ಇವತ್ತು ಸುಮಾರು ದಿನ ಆದಮೇಲೆ. ಸೊ ನಮ್ಮಲ್ಲಿ ಗೇಲ್ ಇದ್ದಾಗೆಲ್ಲ ಈ ಥರ ಭಯಂಕರ ಬ್ಯಾಟಿಂಗ್ ಕಾಣ್ತಾ ಇತ್ತು ಡಿವಿಲಿಯರ್ಸು ಗೇಲ್ ಇದ್ದಾಗ. ಬಟ್ ಇವಾಗ SRH ಅವರಂತೂ ನಮ್ಮದು ಇದನ್ನು ಬ್ರೇಕ್ ಮಾಡಿದ್ದಾರೆ. ಸೊ ಇನ್ನು ಯಾವಾಗ ಆ ಒಂದು ರೆಕಾರ್ಡ್ನ ಬ್ರೇಕ್ ಆಗುತ್ತೋ ಗೊತ್ತಿಲ್ಲ ನನಗೆ. ಸೊ ನೋಡೋಣ ಏನಾಗುತ್ತೆ ಅಂತ. So maybe man of the match ಬಂದ್ಬಿಟ್ಟು ಯಾರಿಗೆ ಕೊಟ್ಟರು ಅಂದರೆ ಅಭಿಷೇಕ್ ಶರ್ಮಾ ಅವ್ರಿಗೆ ಕೊಟ್ಟಿದ್ದಾರೆ. ಸೊ ಸಖತ್ ಬ್ಯಾಟಿಂಗಪ್ಪ, ಸಿಕ್ಕಾಪಟ್ಟೆ ನೆನೆಸ್ಕೊಂಡ್ರೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ, ಸೊ ಅದಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.